Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ಕಾಯ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಟಿಪ್ಸ್ನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನ್ನೆಲ್ಲ ನೋಡಿರ್ತೀರಲ್ವ? ತಮ್ಮನ್ನೆಲ್ಲ ನೋಡಿದ್ಮೇಲೆ ಯಾವ ಒಂದು ಹೊಸ ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಜನವರಿ ಇಪ್ಪತ್ತೆರಡನೇ ತಾರೀಕು ಅಲ್ವಾ? ಇವತ್ತೊಂದು ದಿನ ಜನವರಿ ಇಪ್ಪತ್ತೆರಡನೇ ತಾರೀಕು ಅಷ್ಟಮಿ ತಿಥಿ ಇದೆ. ಈ ಅಷ್ಟಮಿ ತಿಥಿ ತಿಥಿ ದಿನ ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ದೂರ ಮಾಡ್ಕೋಬೋದು ಅಂತಲೇ ಹೇಳ್ಬೋದು ಅಲ್ವಾ? ಹಾಗಾದರೆ ಈ ಅಷ್ಟಮಿ ತಿಥಿಗೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ ಅಂತಂದರೆ, ಎಷ್ಟು ಪ್ರಾಮುಖ್ಯತೆ ಪ್ರಾಮುಖ್ಯತೆ ಇದೆ ಅಂತ ನಮಗೆ ಗೊತ್ತಿಲ್ಲ. ನಾವು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಾವು ಯಾವ ರೀತಿ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ನ ನಾವು ಕಾಣ್ತೀವೋ, ಅದೇ ರೀತಿ ಇವತ್ತೊಂದು ದಿನ ಅಂದರೆ ಇವತ್ತು ಅಷ್ಟಮಿ ತಿಥಿ ಇದೆಯಲ್ವಾ, ಈ ಅಷ್ಟಮಿ ತಿಥಿ ದಿನ ಮಾಡ್ಕೊಳ್ಳುವಂತಹ ಪರಿಹಾರಕ್ಕೂ ಸಹ ಅಷ್ಟೇ ಪ್ರಾಮುಖ್ಯತೆ ಕೊಡ್ತೀವಿ ಅಂತಲೂ ಸಹ ನಾವು ಹೇಳ್ಬೋದು. ಇವತ್ತೊಂದು ದಿನ ನಾವು ಯಾವುದೇ ಒಂದು ಪರಿಹಾರನ ಮಾಡಿಕೊಂಡ್ರು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟೇ ಕೊಡುತ್ತೆ ಅಂತಲೂ ಹೇಳ್ಬೋದು. ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಸಕಲ ಸಂಕಷ್ಟಗಳನ್ನ ಸಹ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಈ ಅಷ್ಟಮಿ ತಿಥಿ ದಿನ ನಾವು ಯಾವ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನ ನಿವಾರಣೆ ಮಾಡ್ಕೋಬೋದು ಅಂತ ಕೇಳೋದಾದರೆ ನೀವು ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇವತ್ತು ಅಷ್ಟಮಿ ತಿಥಿ ಎಷ್ಟು ಅಮಾವಾಸ್ಯೆ ಹುಣ್ಣಿಮೆಗೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಅಷ್ಟು ಆವತ್ತೊಂದು ದಿನ ನಾವು ಯಾವುದೇ ಒಂದು ಪರಿಹಾರ ಮಾಡಿಕೊಂಡ್ರು ಯಾವ ರೀತಿ ಸಕ್ಸಸ್ ಕಾಣ್ತೀವೋ ಅದೇ ರೀತಿ ಇವತ್ತು ಸಹ ಯಾವುದೇ ಒಂದು ಪರಿಹಾರನ ಮಾಡಿಕೊಂಡ್ರು ಸಹ ಇವತ್ತು ದಿನ ನೀವು ಹಂಡ್ರೆಡ್ಗೆ ಹಂಡ್ರೆಡ್ ಟೂ ಪರ್ಸೆಂಟ್ ರಿಸಲ್ಟೇ ಕಾಣ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು. ಏಕೆಂದರೆ ಅಷ್ಟು ಶಕ್ತಿಯುತವಾದಂತಹ ಒಂದು ಅಷ್ಟಮಿ ತಿಥಿ ಇವತ್ತೊಂದು ದಿನ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ? ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್, ಎಂಡ್ ತನಕ ನೋಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತೊಂದು ದಿನ ನಾವು ಇವತ್ತೊಂದು ದಿನ ನಾವು ಈ ಅಷ್ಟಮಿ ತಿಥಿ ದಿನ ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಯಾವ ರೀತಿ ನಮ್ಮ ಸಂಕಲ ಸಂಕಷ್ಟಗಳನ್ನ ನಿವಾರಣೆ ಮಾಡ್ಕೋತೀವೋ ಅದೇ ಪ್ರಕಾರವಾಗಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಾವು ಯಾವ ರೀತಿ ಒಂದು ಪರಿಹಾರ ಮಾಡಿಕೊಂಡ್ರೆ ಅದು ತಕ್ಷಣಕ್ಕೆ ಒಂದು ತಂತ್ರಗಾರಿಕೆಗಳನ್ನ ಮಾಡಿಕೊಂಡ ತಕ್ಷಣಕ್ಕೆ ಅದು ನಮಗೆ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೋ ಅದೇ ರೀತಿಯಲ್ಲಿ ಇದು ಸಹ ಇವತ್ತಿನ ದಿನ ಒಂದು ಒಳ್ಳೆ ರಿಸಲ್ಟೇ ಕೊಡುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದು, ಇವತ್ತಿನ ದಿನ ಅಂಥ ಸಮಸ್ಯೆಗಳು ಯಾವುದು ಅಂತ ನೀವು ಕೇಳೋದಾದರೆ ಮನೆಯಲ್ಲಿ ಇರುವಂತಹ ಗಂಡ ಹೆಂಡತಿಯ ಕದನಗಳಾಗಿರ್ಬೋದು, ಇಲ್ಲ ವೃತ್ತಿ ಜೀವನದ ಸಮಸ್ಯೆ ಆಗಿರ್ಬೋದು, ಇಲ್ಲ ಅಕ್ಕಪಕ್ಕದವರ ಒಂದು ಕಿರುಕುಳ ಆಗಿರ್ಬೋದು, ಇಲ್ಲ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ ಅಲ್ವಾ? ಆದರೆ ಕೆಲವೊಬ್ಬರು ಹೇಳ್ಕೊತಾರೆ, ಕೆಲವೊಬ್ಬರು ಹೇಳ್ಕೊಳ್ಳಲ್ಲ. ಆದರೆ ನಮ್ಮ ಹೆಣ್ಮಕ್ಳು ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರನೇ ಸಿಗದೇ ಒದ್ದಾಡ್ತಾ ಇರ್ತೀವಿ ನೋಡಿ ಅಲ್ವಾ, ಒದ್ದಾಡ್ತಾ ಇರ್ತೀವಿ. ಆದರೆ ಅದು ಅದು ಯಾವುದು ಅಂತ ನೀವು ಕೇಳೋದಾದರೆ ಆಲ್ರೆಡಿ ನನಗೆ ನಿಮಗೆ ತಿಳಿಸ್ತಾ ಇಲ್ವಾ. ಅದ್ರ ಜೊತೆಗೂ ಸಹ ಗಂಡ ಹೆಂಡತಿ ಜೊತೆ ಇರುವಂತಹ ಅನ್ಯೋನ್ಯತೆ ಇಲ್ಲದೇ ಅವರೂ ಸಹ ತುಂಬ ಒದ್ದಾಡ್ತಾ ಇರ್ತಾರೆ ಅಲ್ವಾ. ಯಾವ ಸಣ್ಣ ಸಣ್ಣ ವಿಷಯಕ್ಕೂ ಜಗಳಗಳಾಗಿರ್ಬೋದು, ಸಣ್ಣ ಸಣ್ಣ ವಿಷಯಕ್ಕೂ ಕೋಪಗಳಾಗಿರ್ಬೋದು, ಇಲ್ಲ ಅತ್ತೆ ಮಾವ ಸವ ಅತ್ತೆ ಮಾವನ ಕಾಟ ಆಗಿರ್ಬೋದು, ನಾದಿನಿ ಕಾಟ ಆಗಿರ್ಬೋದು, ಈ ರೀತಿ ಎಲ್ಲ ನಾವು ಗಂಡ ಹೆಂಡತಿಯರ ಮಧ್ಯೆ ಆ ತಮ್ಮ ವಿಷಯಕ್ಕೆ ಜಗಳ ಬರದೇ ಹೋದ್ರೂ ಅತ್ತೆ ಮಾವನ ವಿಷಯಕ್ಕಾದ್ರೂ ಆಗಿರ್ಬೋದು, ನಾದಿನಿ ವಿಷಯಕ್ಕಾದ್ರೂ ಆಗಿರ್ಬೋದು, ಇಲ್ಲ ವಾರಗಿತಿ ವಿಷಯಕ್ಕಾಗಿರ್ಬೋದು, ಏನಾರು ಒಂದೊಂದು ಕಿರುಕುಳ ಕದನಗಳು ನಡೀತಾನೆ ಇರುತ್ತೆ ಅಲ್ವಾ. ಇಂತಹ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಕಣ್ಣಿನ ದೃಷ್ಟಿ ಸಮಸ್ಯೆ ಆಗಿರ್ಬೋದು, ಇಲ್ಲ ದೋಷಗಳಾಗಿರ್ಬೋದು, ಜಾತಕ ದೋಷದಾಗಿರ್ಬೋದು, ಇಲ್ಲ ಒಂದು ದೃಷ್ಟಿ ದೋಷ ಆಗಿರ್ಬೋದು, ಇಂಥ ಎಲ್ಲ ಸಮಸ್ಯೆಗಳನ್ನು ಇದು ಒಂದು ಇದು ಇದು ಇವತ್ತಿಂದ ಮಾಡಿಕೊಳ್ಳುವಂತಹ ಈ ಒಂದು ಅಷ್ಟಮಿ ತಿಥಿಯಿಂದ ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರದಿಂದ ತುಂಬ ಈಸಿಯಾಗಿ ನಾವು ಬಗೆಹರಿಸ್ಕೋಬೋದು ಅಂತ ನಮ್ಮ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹೌದು ಫ್ರೆಂಡ್ಸ್, ಇವತ್ತಿನ ದಿನ ನಾವು ಮಾಡಿಕೊಳ್ಳುವಂತಹ ಈ ಪರಿಹಾರದಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಿವಾರಣೆ ಮಾಡ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ನಮ್ಮ ಹೆಣ್ಮಕ್ಳು ಹಲವಾರು ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾರೆ. ಆದರೆ ಅದನ್ನ ಕೆಲವರು ಹೇಳ್ಕೊತಾರೆ, ಇನ್ನು ಕೆಲವರು ಹೇಳ್ಕೊಳಕ್ಕಾಗ್ದೇ ಒಳೊಳಗೇ ನೋವು ತಿಂತಾ ಇರ್ತಾರೆ ಅಲ್ವಾ. ನಾವು ಏನಪ್ಪ ನಾನೊಬ್ಳಿಗೇ ಇಷ್ಟು ಕಷ್ಟ ಇರುತ್ತೆ, ಬೇರೆ ಯಾರಿಗೂ ಇಷ್ಟು ಕಷ್ಟ ಇರಲ್ವಾ, ನಾನೊಬ್ಳಿಗೆ ಯಾಕೆ ಇಷ್ಟು ಕಷ್ಟ ಬರುತ್ತೆ ಅಂತ ಕರ್ಮ ನಾನು ಏನು ಮಾಡಿದ್ದೀನಿ, ಅಂತ ಪಾಪ ನಾನು ಏನು ಮಾಡಿದ್ದೀನಿ ಅಂತೇಳಿ ನಮ್ಮ ಹೆಣ್ಮಕ್ಳು ನೊಂದ್ಕೊಂಡು ದಿನನಿತ್ಯದ ಜೀವನದಲ್ಲಿ ತುಂಬ ಕಷ್ಟಗಳನ್ನ ಅನುಭವಿಸ್ಕೊಂಡು ನರಳ್ತಾನೇ ಇರ್ತಾರೆ. ಅದನ್ನ ಹೇಳ್ಕೊಡೋಕ್ಕಾಗಲ್ಲ ಈ ಕಡೆ, ಅಂದರೆ ಗಂಡನ ಒಂದು ಗಂಡನ ಹತ್ರನೂ ಹೇಳ್ಕೊಡೋಕ್ಕಾಗಲ್ಲ, ಇಲ್ಲ ತವ್ರ ಮನೆಯವ್ರ ಹತ್ರನೂ ಹೇಳ್ಕೊಡೋಕ್ಕಾಗಲ್ಲ. ಈ ರೀತಿ ಕೆಲವೊಂದು ಸಮಸ್ಯೆಗಳನ್ನ ನಮ್ಮ ಹೆಣ್ಮಕ್ಳು ಅನ್ಭ ಅನುಭವಿಸ್ತಾನೆ ಇರ್ತಾರೆ ಅಲ್ವಾ. ಆದರೆ ಇನ್ನು ಕೆಲವರು ಏನು ಮಾಡ್ತಾರೆ ಅಂತಂದರೆ ಇಂಥ ಸಮಸ್ಯೆಗಳನ್ನ ತಾಳಕ್ಕಾಗ್ದೇ ಸೂಸೈಡ್ನು ಸಹ ಮಾಡ್ಕೊಬಿಡ್ತಾರೆ ಅಲ್ವಾ. ಆದರೆ ಅಂಥ ತಪ್ಪನ್ನ ಯಾರೂ ಮಾಡೋಕ್ಕೆ ಹೋಗ್ಬೇಡಿ, ಯಾಕೆಂದರೆ ಇವತ್ತಿರುವಂಥ ಸಮಸ್ಯೆಗಳು ನಾಳೆ ದಿನ ಇರಲ್ಲ. ಹೌದು ಫ್ರೆಂಡ್ಸ್, ಹಾಗಾಗಿ ಏನೇ ಒಂದು ಸಮಸ್ಯೆ ಬಂದ್ರೂ ನಾವು ಹೆಣ್ಮಕ್ಳಾಗಿ ಎದುರಿಸಿ ನಿಲ್ಲಬೇಕು ಹೊರತು ನಮ್ಗೆ ಸಮಸ್ಯೆ ಬಂದಿದೆ ಅಂತ ಹೇಳಿ ನಾವು ಕುಗ್ಗಬಾರ್ದು. ನಮಗೆ ನಾವೇ ಧೈರ್ಯ ತಂದ್ಕೋಬೇಕು ಅಲ್ವಾ. ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇಂಥ ವಿಷಯದ ಬಗ್ಗೆ ನಾವು ಚೆನ್ನಾಗಿ ತಿಳ್ಕೊಂಡು ಇಂಥ ಪ್ರತಿಯೊಂದು ಸಮಸ್ಯೆಗೂ ಒಂದಲ್ಲ ಒಂದು ರೀತಿಯಾದಂತಹ ಒಂದು ಸೊಲ್ಯೂಷನ್ ಅಂತ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಅಂತಹ ಸಮಸ್ಯೆಗಳಿಗೆ ಯಾವ ಒಂದು ಪ್ರತಿಯೊಂದಕ್ಕೂ ಇದ್ದೇ ಇರುತ್ತೆ ಅಂತ ಅಂದಮೇಲೆ ಸಮಸ್ಯೆಗಳಿಗೆ ಸಾರಿ ಸಮಸ್ಯೆಗಳಿಗೆ ಒಂದಲ್ಲ ಒಂದು ರೀತಿಯಾದಂಥ ಪರಿಹಾರಗಳು ಇದ್ದೇ ಇರುತ್ತೆ. ಆದರೆ ನಮಗೆ ಗೊತ್ತಿರಲ್ಲ. ಅರೆ ಅಂಥದ್ರ ಬಗ್ಗೆ ನಾವು ತಿಳ್ಕೊಂಡು ಇಂಥ ಪರಿಹಾರಗಳನ್ನ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಗೆ ಯಾವ ಒಂದು ಸಮಸ್ಯೆನೂ ಇಲ್ದೇ ಜೀವನದಲ್ಲಿ ಒಂದು ನೆಮ್ಮದಿ ಸುಖಕರವಾದಂತಹ ಒಂದು ಜೀವನನೇ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ಆದರೆ ಇವತ್ತು ನಾನು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಹಂಡ್ರೆಡ್ಗೆ ಹಂಡ್ರೆಡ್ ಟೂ ಪರ್ಸೆಂಟ್ ರಿಸಲ್ಟ್ ಕೊಡುವಂತಹ ಒಂದು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳ್ಕೊಂಡು ನಾನು ನಿಮಗೆ ಅಂತಲೇ ಈ ಒಂದು ವಿಡಿಯೋನ ಮಾಡಾಕ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವುದೇ ಒಂದು ನೆಗೆಟಿವ್ ಅಂಶ ಇರಲಿ, ಯಾವುದೇ ಒಂದು ಸಮಸ್ಯೆ ಇರಲಿ, ಯಾವುದೇ ಒಂದು ಸಮಸ್ಯೆ ಕಾಡ್ತಾ ಇರಲಿ, ಅಂಥ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಾನು ಇವತ್ತು ಹೇಳ್ಕೊಡುವಂತಹ ಈ ಪರಿಹಾರದಿಂದ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ಪರಿಹಾರ ಮಾಡ್ಕೊಳ್ಳೋಕ್ಕೆ ನಮಗೆ ಮೂರು ವಸ್ತುಗಳು ಬೇಕಾಗುತ್ತೆ. ಇವತ್ತು ಅಷ್ಟಮಿ ತಿಥಿ ಇದೆ ಅಲ್ವಾ, ನಾವು ಬೆಳಿಗ್ಗೆನೇ ಎದ್ದು ನಾವು ಬೆಳಿಗ್ಗೆನೇ ಎದ್ದು ನಾವು ಮನೆ ಕ್ಲೀನೆಲ್ಲ ಮಾಡಿಕೊಂಡು ನಾವು ತಲೆಗೆ ಸ್ನಾನ ಮಾಡಿರ್ತೀವಲ್ವ, ಮಾಡಿಕೊಂಡು ನಾವು ಅರಿಶಿಣದ ನೀರಿನಿಂದ ತಲೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನಾವು ಬಂದು ನಾವು ದೇವ್ರ ಮನೆಯಲ್ಲಿ ನಮ್ಮ ಲಕ್ಷ್ಮಿ ಮತ್ತು ನಾರಾಯಣನ ಫೋಟೋದ ಮುಂದೆ ಇದ್ದು ನಾವು ಇಟ್ ಇದ್ದು ಅವರಿಗೆ ಸ್ವಲ್ಪ ನೈವೇದ್ಯವನ್ನು ಮಾಡಿಟ್ಟು ತುಪ್ಪದ ದೀಪವನ್ನೇ ಹಚ್ತೀವಿ ಅಲ್ವಾ. ಹಚ್ಚಿ ನಾವು ಇವತ್ತು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀವಿ. ನಿಮ್ಮ ಮನೆಯ ಮೇನ್ ಡೋರ್ಗೂ ಸಹ ನೀವು ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ಪೂಜೆ ಪುರಸ್ಕಾರ ಮಾಡೇ ಮಾಡಿರ್ತೀರಲ್ವಾ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಈ ಒಂದು ಅಷ್ಟಮಿ ತಿಥಿ ದಿನ ಮಾಡಿಕೊಳ್ಳುವಂತಹ ಈ ಪರಿಹಾರನ ನೀವು ರಾತ್ರಿ ಮಲಗುವಾಗ, ಅಂದರೆ ಮಲಗುವ ಮಲಗೋದಿನ ಒಂದು ಐದು ನಿಮಿಷ ಇದೆ ಅಂತ ಅಂದಾಗ ನೀವು ಈ ಒಂದು ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಈ ಒಂದು ಮಲಗೋಕೆ ಮುಂಚೆ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಯಾವುದೇ ಒಂದು ರೀತಿಯಾದಂತಹ ಹಂಡ್ರೆಡ್ಗೆ ಹಂಡ್ರೆಡ್ ಟೂ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಯಾವುದೇ ಒಂದು ಸಂಕಷ್ಟಗಳಿದ್ರೂ ಸಹ, ನಿಮಗೆ ಯಾವುದೇ ಒಂದು ಸ ಕಷ್ಟ ಇದ್ರೂ ಸಹ ಇದರಿಂದ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದೇ ಇದಕ್ಕೆ ಈ ಒಂದು ಪರಿಹಾರ ಮಾಡ್ಕೊಳ್ಳೋಕ್ಕೆ ನಮಗೆ ಮೂರೇ ಮೂರು ವಸ್ತುಗಳು ಬೇಕು. ಅದು ಯಾವುದು ಅಂತ ನೀವು ಕೇಳೋದಾದರೆ, ಆ ಫ್ರೆಂಡ್ಸ್ ನೋಡಿ, ಈ ರೀತಿ ಇರುವಂತಹ ಒಂದು ಕೆಂಪು ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ ನೀವು. ಅಂದರೆ ನೀವು ಬ್ಲೌಸ್ ಪೀಸ್ನ ತೊಗೋಬೋದು, ಇಲ್ಲ ಒಂದು ಕೆಂಪು ಬಣ್ಣದ ಬಟ್ಟೆನ ತೆಗೋ ತೊಗೋಬೋದು. ಆದರೆ ಇದು ಶುದ್ಧಿ ಆಗಿರುವಂತಹ ಬಟ್ಟೆನೇ ಆಗಿರಬೇಕಾಗುತ್ತೆ. ನೋಡಿ, ಕೆಂಪು ಬಣ್ಣದ ಬಟ್ಟೆ ಇಲ್ಲ ಅಂತ ಹೇಳಿದ್ರೆ ನೀವು ಒಂದು ಚಿಕ್ಕ ಬಟ್ಟೆ ತಗೊಂಡ್ರೆ ಸಾಕು. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವಾ, ಈ ಕೆಂಪು ಬಣ್ಣದ ಬಟ್ಟೆ ಇಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ಮನೆಯಲ್ಲಿರುವಂತಹ ಒಂದು ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ. ಈ ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಕುಂಕುಮವನ್ನು ನೀವು ಸ್ವಲ್ಪ ನೀರು ಮತ್ತು ಕುಂಕುಮವನ್ನು ಮಿಕ್ಸ್ ಮಾಡಿ ನೀವು ಆ ಬಿಳಿ ಬಣ್ಣದ ಬಟ್ಟೆನ ಕೆಂಪು ಬಣ್ಣದ ಬಟ್ಟೆಯನ್ನಾಗಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿಕೊಂಡು ನೀವು ನೆಕ್ಸ್ಟು ಇದಕ್ಕೆ ಇದು ಕೆಂಪು ಬಣ್ಣದ ಬಟ್ಟೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಹಾಗಾಗಿ ನಾವು ಕೆಂಪು ಬಣ್ಣದ ಬಟ್ಟೆಯನ್ನೇ ಈ ಒಂದು ಪರಿಹಾರ ಮಾಡ್ಕೊಳ್ಳೋಕ್ಕೆ ತಗೋಬೇಕಾಗುತ್ತೆ. ನೆಕ್ಸ್ಟು ನೀವು ಇದಕ್ಕೆ ಒಂದು ನಿಂಬೆಹಣ್ಣನ್ನ ತಗೋಬೇಕಾಗುತ್ತೆ. ಅಂದರೆ ನಿಂಬೆಕಾಯಿ ಅಂತ ಬರುತ್ತೆ ನೋಡಿ, ನಿಂಬೆ ಹಣ್ಣು ತಗೊಳಕ್ಕೆ ಹೋಗಬೇಡಿ, ನಿಂಬೆಕಾಯಿನ ತಗೊಳ್ಳಿ. ನಿಂಬೆಕಾಯಿನ ನಾವು ಏನಕ್ಕೆ ತಗೋಬೇಕು ಇಲ್ಲಿ ಅಂತಂದರೆ, ನಿಂಬೆಕಾಯಿ ಸರ್ವ ದೋಷನ ನಿವಾರಣೆ ಮಾಡುತ್ತೆ. ಮತ್ತು ತಾಂತ್ರಿಕ ಶಕ್ತಿಗಳಲ್ಲಿ ನಿಂಬೆಹಣ್ಣನ್ನ ನಾವು ಹೆಚ್ಚಾಗಿ ಬಳಸ್ತೀವಲ್ವ, ಹೆಚ್ಚಾಗಿ ಬಳಸೋದ್ರಿಂದ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟೇ ನಿಂಬೆಹಣ್ಣು ಕೊಡುತ್ತೆ. ಅಂದರೆ ನಿಂಬೆಕಾಯಿನ ನೀವು ತಗೊಳ್ಳಿ, ಹಣ್ಣನ್ನ ತಗೊಳಕ್ಕೆ ಹೋಗಬೇಡಿ. ನೆಕ್ಸ್ಟ್ ಇಲ್ಲಿ ನಾವು ನೋಡಿ, ನಾನು ನಿಮಗೆ ಕಪ್ಪು ಬಣ್ಣದ ಸಾಸಿವೆನ ತೋರಿಸ್ತಾ ಇದ್ದೀನಿ. ಈ ಸಾಸಿವೆ ಎಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿರುವಂತಹ ಸಕಲ ದೋಷಗಳನ್ನ ನಿವಾರಣೆ ಮಾಡುತ್ತೆ. ನೋಡಿ, ಈ ಸಾಸಿವೆ ಸಕಲ ದೋಷಗಳನ್ನ ನಿವಾರಣೆ ಮಾಡುತ್ತೆ, ಅಷ್ಟ ಕಷ್ಟಗಳನ್ನ ನಮಗೆ ನಿವಾರಣೆ ಮಾಡುತ್ತೆ. ಈ ಸಾಸಿವೆ ಯಾವ ರೀತಿ ನಾವು ಒಗ್ಗರಣೆಗೆ ಹಾಕಿದಾಗ ಚಿಟಪಟ ಅಂತ ಸಿಡಿಯುತ್ತೋ ಅದೇ ರೀತಿಯಲ್ಲಿ ನಮ್ಮ ಮನೆಯಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳು, ಅಷ್ಟ ಕಷ್ಟಗಳು, ನೋವುಗಳು, ಬಾಧೆಗಳು, ಸಂಕಷ್ಟಗಳು ಎಲ್ಲವೂ ಸಹ ನಿವಾರಣೆ ಆಗುತ್ತೆ ಅಂತ ಸಹ ನಾವು ಹೇಳ್ಬೋದು. ಇದ್ರ ಜೊತೆಗೆ ನೀವು ಸ್ವಲ್ಪ ಕುಂಕುಮನ ತೆಗೆದುಕೊಳ್ಳಿ. ಕುಂಕುಮನ ತೆಗೆದುಕೊಂಡು ನೀವು ಅದನ್ನು ಸಹ ನೀವು ಈ ಒಂದು ಕೆಂಪು ಬಣ್ಣದ ಬಟ್ಟೆಗೆ ನೀವು ಸೇರಿಸ್ಕೋಬೇಕಾಗುತ್ತೆ. ಅಂದರೆ ಒಂದು ನಿಂಬೆಹಣ್ಣು, ಈ ಒಂದು ಸ್ವಲ್ಪ ಸಾಸಿವೆ, ಅಂದರೆ ಒಂದು ಸ್ಪೂನಷ್ಟು ಸಾಸಿವೆನ ತಗೊಳ್ಳಿ, ಒಂದು ನಿಂಬೆಹಣ್ಣು, ಸ್ವಲ್ಪ ಸ್ಪೂನಲ್ಲಿ ಸಾಸಿವೆ ತಗೊಳ್ಳಿ, ನೆಕ್ಸ್ಟು ಸ್ವಲ್ಪ ಕುಂಕುಮನ ತಗೊಳ್ಳಿ. ಕುಂಕುಮ ಏನಕ್ಕೆ ತಗೋಬೇಕು ಅಂತಂದರೆ, ಕುಂಕುಮ ಅಂತ ಅನ್ನೋದು ಮಂಗಳಕರವಾದಂತಹ ವಸ್ತು. ನಮ್ಮ ತಂತ್ರ ತಂತ್ರಜ್ಞಾನ ತಂತ್ರಶಾಸ್ತ್ರದಲ್ಲಿ ಕುಂಕುಮನ ನಾವು ಬಳಸ್ತೀವಿ ಅಲ್ವಾ. ಈ ಕುಂಕುಮ ಕೆಂಪು ಬಣ್ಣದ ಆಗಿರುವುದರಿಂದ ತಂತ್ರಜ್ಞಾನದಲ್ಲಿ ನಮಗೆ ತುಂಬಾ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ. ಹಾಗಾಗಿ ಕುಂಕುಮನ ಸ್ವಲ್ಪ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಆ್ಯಡ್ ಮಾಡಿಕೊಂಡು ನೀವು ಒಂದು ನೋಡಿ ಈ ರೀತಿ ಇರುವಂತಹ ಒಂದು ಬಟ್ಟೆಗೆ ನೀವು ಎಲ್ಲವನ್ನು ಸೇರಿಸಿ ನೀವು ಆ ಫ್ರೆಂಡ್ಸ್ ನೋಡಿ ಈ ರೀತಿ ನೀವು ಒಂದು ಗಂಟನ್ನ ಮಾಡ್ಕೊಳ್ಳಿ. ಈಗ ನಾನು ಹೇಳಿದಂತಹ ವಸ್ತುಗಳೆಲ್ಲವನ್ನು ಸೇರಿಸಿ ನೀವು ಈ ರೀತಿ ಒಂದು ಗಂಟನ್ನ ಮಾಡಿಕೊಂಡು ನೀವು ಈ ಗಂಟನ್ನ ನೀವು ಕಟ್ಟಕ್ಕೆ ಹೋಗಬಾರ್ದು. ಹಾಗೆ ನೀವು ಈ ಬಟ್ಟೆಯಲ್ಲಿ ಆ ವಸ್ತುಗಳನ್ನೆಲ್ಲ ಸೇರಿಸಿ ನೀವು ಇದನ್ನ ಓಪನ್ ಆಗಿ ಹೀಗೆ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡು ನೀವು ಕೈಯಲ್ಲಿ ಇಟ್ಕೊಂಡು ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಮೂಲೆ ಮೂಲೆಗೂ ಸಹ ಹೋಗಿ ನೀವು ಈ ರೀತಿಯಲ್ಲಿ ನಿವಾಳಿಸಬೇಕಾಗುತ್ತೆ. ಈ ರೀತಿ ನೀವು ಮನೆಯ ಮೂಲೆ ಮೂಲೆಗಳಿಗೂ ಸಹ ಹೋಗಿ ನಿವಾಳಿಸ್ಕೊಂಡು ನಂತರ ಇದನ್ನ ಬಂದು ನೀವು ನಿಮ್ಮ ಮನೆಯ ಮೇನ್ ಡೋರ್ ಇದೆಯಲ್ವಾ, ಮೇನ್ ಡೋರ್ ಇದೆಯಲ್ಲ ಒಳಭಾಗದಲ್ಲಿ ಮೇನ್ ಡೋರ್ ಹತ್ರ ಒಂದು ಮೂಲೆಯಲ್ಲಿ ಇದನ್ನ ಇಟ್ಬಿಡಿ. ಅಂದರೆ ಇವತ್ತು ನೈಟ್ ನೀವು ಮಲಗೋಕ್ಕೆ ಇನ್ನೊಂದು ಐದು ನಿಮಿಷ ಇದೆ ಅಂತ ಅಂದಾಗ ಈ ಕೆಲಸ ಮಾಡಬೇಕಾಗುತ್ತೆ. ನಿಮ್ಮ ಮನೆಯ ಮೇನ್ ಡೋರ್ ಹತ್ರ ಒಂದು ಮೂಲೆಯಲ್ಲಿ ಇದನ್ನ ಇಟ್ಬಿಡಿ. ಇಟ್ಬಿಟ್ಟು ನಂತರ ನೀವು ಇದು ಇವತ್ತೆಲ್ಲ ಫುಲ್ಲು, ಅಂದರೆ ಇವತ್ತು ನೀವು ಯಾವ ಟೈಮಲ್ಲಿ ಬೇಕಾದರೂ ಇದನ್ನ ಮಾಡ್ಕೋಬೋದು. ಮತ್ತು ನಾಳೆ ಸಾಯಂಕಾಲ ತನಕನೂ ಸಹ ಇದನ್ನ ನೀವು ಮಾಡ್ಕೋಬೋದು. ಏಕೆಂದರೆ ನಾಳೆ ಸಾಯಂಕಾಲ ತನಕನೂ ಅಷ್ಟಮಿ ತಿಥಿ ಇದೆ. ಹಾಗಾಗಿ ಇವತ್ತೂ ಮಾಡ್ಕೋಬೋದು, ಇಲ್ಲ ನಾಳೆ ಬೆಳಿಗ್ಗೆಯಿಂದ ನಾಳೆ ಸಾಯಂಕಾಲ ತನಕನೂ ಮಾಡ್ಕೋಬೋದು. ಈ ಒಂದು ಗಂಟು ನಿಮ್ಮ ಮನೆಯಲ್ಲಿ ಇಪ್ಪತ್ತ್ನಾಲ್ಕು ಗಂಟೆ ಕಾಲ ಇರಬೇಕಾಗುತ್ತೆ. ಅಂದರೆ ಒಂದು ದಿನವೆಲ್ಲ ಈ ಗಂಟು ನಿಮ್ಮ ಮನೆಯಲ್ಲಿ ಇರಬೇಕಾಗುತ್ತೆ. ಅಂದರೆ ನೀವು ನಿವಾಳಿಸಿ ಈ ಒಂದು ಗಂಟನ್ನ ನಿವಾಳಿಸಿರ್ತೀರಲ್ವ, ಎಲ್ಲ ಮೂಲೆ ಮೂಲೆ ಅಂದರೆ ನಿಮ್ಮ ಮನೆಯ ಎಲ್ಲ ಮೂಲೆ ಮೂಲೆಗಳಿಗೂ ಹೋಗಿ ನೀವು ಈ ಗಂಟಿನಿಂದ ದೃಷ್ಟಿ ತೆಗೆದು ಈ ಗಂಟನ್ನು ನಿವಾಳಿಸಿಟ್ಟಿರ್ತೀರಲ್ವ, ನಿವಾಳಿಸಿದ್ದ ಇಟ್ಟಿದಂತಹ ಈ ಗಂಟು ನಿಮ್ಮ ಮನೆಯಲ್ಲಿ ಒಂದು ದಿನವೆಲ್ಲ ಇರಬೇಕಾಗುತ್ತೆ. ಒಂದು ದಿನ ಎಲ್ಲ ಇದ್ದು ನೀವು ನಂತರ ಇದನ್ನು ನೀವು ನಾಳೆ ಸಾಯಂಕಾಲ ಏನು ಮಾಡಬೇಕಾಗುತ್ತೆ ಅಂತಂದರೆ, ನಿಮ್ಮ ಮನೆ ಹತ್ರ ಇರುವಂತಹ ಒಂದು ಸ್ವಲ್ಪ ದೂರ ಹೋಗಿ, ನಿಮ್ಮ ಮನೆಯಿಂದ ಸ್ವಲ್ಪ ದೂರ ಹೋಗಿ ಮೂರು ರೋಡ್ ಬರುತ್ತೆ ನೋಡಿ, ಈ ಮೂರು ರೋಡ್ ಹತ್ರ ನೀವು ಈ ಮೂಟೆನ ಎತ್ಕೊಂಡೋಗಿ ನೀವು ದೂರ ಬಿಸಾಕ್ಬಿಟ್ಟು ನೀವು ನಂತರ ತಿರುಗಿ ನೋಡ್ದೇ ನೀವು ಮನೆಗೆ ಬರಬೇಕಾಗುತ್ತೆ. ತಿರುಗಿ ನೋಡ್ದೇ ನೀವು ಮನೆಗೆ ವಾಪಸ್ ಬಂದು ಒಳಗಡೆ ಬರೋಕ್ಕೆ ಹೋಗ್ಬಾರ್ದು. ಹೊರಗಡೆನೆ ನೀವು ಕೈ ಕಾಲು ಮುಖ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ನೀವು ನಂತರ ಒಳಗಡೆ ಬಂದು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಬೇಕಾಗುತ್ತೆ. ತುಪ್ಪದ ದೀಪವನ್ನು ಹಚ್ಚಿ ನೀವು ನಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಸಕಲ ಸಂಕಷ್ಟಗಳಿದ್ರು, ಯಾವುದೇ ಒಂದು ಸಮಸ್ಯೆ ಇದ್ರೂ ಈ ಒಂದು ಗಂಟಿನಿಂದ ಬಗೆಹರಲಿ ಅಂತ ಹೇಳಿ ಕೇಳಿ ನೀವು ಕೈ ಮುಕ್ಕೋಬೇಕಾಗುತ್ತೆ. ಇವತ್ತು ನಾನು ಮನೆಯಿಂದ ಹೊರಗೆ ಹಾಕಿರುವಂತಹ ಒಂದು ಒಂದು ಗಂಟಿನಿಂದ ನಮ್ಮ ಸಮಸ್ಯೆ ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಲಿ ಅಂತ ಮಾತೆ ಮಹಾಲಕ್ಷ್ಮಿ ಮತ್ತು ವೆಂಕಟೇಶ್ವರನ ಫೋಟೋದ ಮುಂದೆ ಕುತ್ಕೊಂಡು ನೀವು ತುಪ್ಪದ ದೀಪವನ್ನು ಹಚ್ಚಿ ನೀವು ಕೈ ಮುಗಿದು ನಮಸ್ಕಾರ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಇವತ್ತಿನ ದಿನ ನಿಮ್ಮ ಅಂದರೆ ಈ ರೀತಿ ಗಂಟನ್ನ ಮಾಡಿ ನೀವು ಈ ಕೆಲಸ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೇಲಿ ನಿಮ್ಮ ಮನೆಗೆ ಯಾರಾದರೂ ಮಾಟ ತಂತ್ರ ಮಾಡಿಸಿದ್ರೆ, ಇಲ್ಲ ಗಂಡ ಹೆಂಡತಿ ಮಧ್ಯೆ ಯಾವುದಾದ್ರೂ ಒಂದು ಕದನಗಳು, ಜಗಳಗಳು, ಕಷ್ಟಗಳಿದ್ದರೆ, ಇಲ್ಲ ಹಣಕಾಸಿನ ಸಮಸ್ಯೆ ಇದ್ದರೆ, ಇಲ್ಲ ಯಾವುದಾದ್ರೂ ಒಂದು ದೃಷ್ಟಿದೋಷ ಆಗಿರ್ಬೋದು, ಇಲ್ಲ ಅಂದರೆ ದೃಷ್ಟಿದೋಷ ಇದ್ದರೆ, ಜಾತಕದ ದೋಷ ಇದ್ದರೆ, ಇಲ್ಲ ಮಾಟ ಮಂತ್ರದ ಸಮಸ್ಯೆ ಇದ್ದರೆ, ಕಣ್ಣಿನ ದೃಷ್ಟಿದೋಷ ಇದ್ದರೆ, ಮತ್ತು ವೃತ್ತಿ ಜೀವನದಲ್ಲಿ ಯಾವುದಾದ್ರೂ ಒಂದು ಕಷ್ಟಗಳನ್ನ ಅನುಭವಿಸ್ತಾನೆ ಇರ್ತೀರ ಅಲ್ವಾ? ಪ್ರತಿನಿತ್ಯದ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಸಹ ಒಂದಲ್ಲ ಒಂದು ಸಮಸ್ಯೆಗಳು, ಒಂದಲ್ಲ ಒಂದು ಕಷ್ಟಗಳು ಇದ್ದೇ ಇರುತ್ತೆ. ಅಂತ ಎಲ್ಲ ಕಷ್ಟಗಳನ್ನು ಸಹ ಈ ಒಂದು ಗಂಟಿನಿಂದ ತುಂಬ ಸುಲಭವಾಗಿ ಹೋಗ್ಲಾಡ್ಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇಂಥ ವಿಷಯಗಳ ಬಗ್ಗೆ ನಾವು ತಿಳ್ಕೊಂಡು ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ, ನಮ್ಮ ಮನೆಯಲ್ಲಿರುವಂತಹ ಸಂಕಷ್ಟಗಳನ್ನೆಲ್ಲವನ್ನು ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂತಹ ಒಂದು ಜೀವನನೇ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳನ್ನೇ ನಾವು ಬಳಸ್ಕೊಂಡು ಯಾವ ರೀತಿ ಒಂದು ಪರಿಹಾರಗಳನ್ನ ನಾವು ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು, ಅಷ್ಟ ಕಷ್ಟಗಳು ಎಲ್ಲವೂ ಸಹ, ದೃಷ್ಟಿ ದೋಷಗಳು ಮತ್ತು ಗ್ರಹ ದೋಷಗಳಾಗಿರ್ಬೋದು, ಜಾತಕ ದೋಷಗಳಾಗಿರ್ಬೋದು, ದೃಷ್ಟಿ ದೋಷಗಳಾಗಿರ್ಬೋದು, ಇಲ್ಲ ನೆಗೆ ಕೆಟ್ಟ ಕಣ್ಣಿನ ದೃಷ್ಟಿ ದೋಷಗಳು, ಇವೆಲ್ಲವೂ ಸಹ ನಿವಾರಣೆಯಾಗಿ ಮನೆಯಲ್ಲಿ ಒಂದು ಅಂದರೆ ನೆಗೆಟಿವ್ ಅಂಶ ಅನ್ನೋದು ಹೊರಗಡೆ ಹೋಗಿ ಪಾಸಿಟಿವ್ ಅನ್ನೋ ಅಂಶವು ಮನೆಗೆ ಬಂದು ಸೇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಈ ರೀತಿ ನಮ್ಮ ಹೆಣ್ಮಕ್ಳು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಮ ಮನೆ ಸುಖ, ಶಾಂತಿ, ನೆಮ್ಮದಿಯಿಂದ ಒಂದು ನೆಮ್ಮದಿಯಾದಂತಹ ಸುಖ ಜೀವನ ನಾವು ಮಾಡ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿಯು ಸಹ ಒಂದು ಮ ಈಗ ಯಾ ನೆಗೆಟಿವ್ ಇಲ್ಲ ಅಂತ ಅಂದರೆ ಮಾತೆ ಮಹಾಲಕ್ಷ್ಮಿಯು ಸಹ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ತುಂಬಾ ಇದು ಪವರ್ಫುಲ್ ಆಗಿರುವಂತಹ ಒಂದು ರೆಮಿಡಿ. ದಯವಿಟ್ಟು ನೀವೆಲ್ಲರೂ ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡಿಕೊಂಡು ಒಂದು ಸಲ ನೀವು ಟೆಸ್ಟ್ ಮಾಡಿ ನೋಡಿ ಫ್ರೆಂಡ್ಸ್. ಇದನ್ನ ಟೆಸ್ಟ್ ಮಾಡಿ ನೋಡಿ, ಆಮೇಲೆ ನೀವೇ ಪದೇ ಪದೇ ಇದನ್ನ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಸಹ ನೀವು ಇದನ್ನ ಮಾಡೇ ಮಾಡ್ತೀರ. ಮಾಡಿಕೊಂಡು ನಿಮಗೆ ಒಂದು ಒಳ್ಳೆ ರಿಸಲ್ಟೇ ಕಾಣುತ್ತೆ. ಇದು ತುಂಬ ತುಂಬ ಶಕ್ತಿಯುತವಾದಂತಹ ಪವರ್ಫುಲ್ ಆದಂತಹ ಒಂದು ರೆಮಿಡಿ ಅಂತಲೂ ಸಹ ಹೇಳ್ಬೋದು, ಮತ್ತು ಒಂದು ಒಳ್ಳೆಯ ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಇದನ್ನು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಸಹ ನಾವು ಮಾಡಿಕೊಂಡು ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ಬೋದು ಅಂತಲೂ ನಾವು ಹೇಳ್ಬೋದು. ನೀವು ಟೆಸ್ಟ್ ಮಾಡೇ ಬಿಡಿ. ಅಕಸ್ಮಾತ್ ನಿಮ್ಗೆ ಯಾವುದೇ ಒಂದು ಡೌಟ್ ಇದ್ದರೂ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಂಡ್ರೆಡ್ಗೆ ಹಂಡ್ರೆಡ್ ಟೂ ಪರ್ಸೆಂಟ್ ರಿಸಲ್ಟ್ ಕೊಡ್ತೀನಿ, ಇದು ಖಂಡಿತ ವರ್ಕ್ ಆಗುತ್ತೆ. ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಇದನ್ನ ಯೂಸ್ ಮಾಡ್ಕೊಳ್ಳಿ. ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಯಿಂದ ನಮ್ಮ ಹೆಣ್ಮಕ್ಳು ಬಳ್ ಬಳಲ್ತಾನೇ ಇರ್ತೀವಿ ಅಲ್ವಾ? ಕಷ್ಟಗಳನ್ನ, ನೋವುಗಳನ್ನ, ಬಾಧೆಗಳನ್ನ ನಾವು ತಡ್ಕೊಳಕ್ಕಾಗ್ದೇ ಅಂದರೆ ತಡ್ಕೊಳಕ್ಕಾಗ್ದೇ ನಾವು ಸೂಸೈಡ್ನೂ ಸಹ ಕೆಲವರು ಮಾಡ್ಕೊಂಡಿರ್ತಾರೆ. ಆದರೆ ಅಂಥ ಒಂದು ಕೆಟ್ಟ ನಿರ್ಧಾರನ ಯಾರೂ ಸಹ ಜೀವನದಲ್ಲಿ ತಗೊಳ್ಕೊಳ್ಳೋಕೆ ತೆಗೆದುಕೊಳ್ಳೋಕೆ ಹೋಗ್ಬೇಡಿ. ಯಾಕೆಂದರೆ ಇವತ್ತಿರುವಂಥ ಕಷ್ಟ ನಾಳೆ ಇರಲ್ಲ ಅಲ್ವಾ? ಇವತ್ತು ಕಷ್ಟಪಟ್ಟಿದ್ರು ನಾಳೆ ದೇವರು ನಿಮ್ಮನ್ನ ಸುಖವಾಗಿಟ್ಟೇ ಇರ್ತಾನೆ. ಅದೊಂದನ್ನು ನೀವು ಜೀವನದಲ್ಲಿ ತಿಳ್ಕೊಂಡು ಪ್ರತಿಯೊಬ್ಬರೂ ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ತುಂಬ ಪವರ್ಫುಲ್ ಆದದ್ದು ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ನಿಮ್ಗೆ ಯಾವುದೇ ಒಂದು ಡೌಟ್ ಇದ್ದರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಇದು ಎಲ್ಲರಿಗೂ ಒಂದು ಉಪಯುಕ್ತವಾದಂತಹ ಒಂದು ಮಾಹಿತಿಯಾಗಲಿ ಅಲ್ವಾ? ಪ್ರತಿಯೊಬ್ಬರೂ ಸಹ ಇಂಥ ಕೆಲವೊಂದು ಪರಿಹಾರಗಳನ್ನ ಮನೇಲಿ ಮಾಡಿಕೊಂಡು ಎಲ್ಲರೂ ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಒಂದು ಸುಂದರವಾದಂತಹ ಜೀವನನೇ ನಮ್ಮದಾಗಿಸ್ಕೊಳ್ಳೋಣ ಅಲ್ವಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಕೊಟ್ಟು, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಪ್ರತಿಯೊಬ್ಬರು ನಿಮ್ಮ ಜೀವನದಲ್ಲಿ ಇದನ್ನ ಅಳವಡಿಸ್ಕೊಳ್ಳಿ, ಪ್ರತಿಯೊಬ್ಬರು ಜೀವನದಲ್ಲಿ ಇದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆದಂತಹ ಒಂದು ಹೊಸದಾದಂತಹ ಒಂದು ಟಿಪ್ಸ್ನೊಂದಿಗೆ, ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.